Sorry ass D J.
ನಮ್ಮ ಕಾಂಗ್ರೆಸ್ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕ ಆಗಿರ್ತಕ್ಕಂಥ ಆಗಿದ್ದವರು ಆ, ಇವತ್ತು ನಮ್ಮ ಸಿಟಿಜನ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಆ, ನಮ್ಮ ಕೇಶವಮೂರ್ತಿಯವರು ಹುಟ್ಟುಹಬ್ಬ ನೆರವೇರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನಾಗಿ, ಅವ್ರ ಸ್ನೇಹಿತರು ಆಗಿ ಮತ್ತು ನಮ್ಮ ಬ್ಯಾಂಕಿನ ನಮ್ಮ ಪ್ರೇಮ ಚಂದ್ರೇಗೌಡರ ಪರವಾಗಿ, ಅವರ ನಿರ್ದೇಶಕ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ್ನ ಕೋರ್ತಾ, ಅವರಿಗೆ ದೇವರು ಆಯುಷ್ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಸುಖ ಶಾಂತಿಯನ್ನ ನೀಡಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಅವರಲ್ಲಿ ನಮ್ಮ ಆ, ಸ- ನಮ್ಮ ಜನ ನಮ್ಮ ಆ, ಕ್ಷೇತ್ರದ ಮತದಾರರ ಪರವಾಗಿ ಹಾಗೂ ನಮ್ಮ ಬ್ಯಾಂಕಿನ ಎಲ್ಲ ನಿರ್ದೇಶಕ ಮಂಡಳಿ ಪರವಾಗಿ ಅವರಿಗೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಇನ್ನೂ ಹೆಚ್ಚಿನ ಶಕ್ತಿಯನ್ನ ಭಗವಂತ ಕೊಡ್ಲಿ ಅಂತ ಹೇಳ್ಬಿಟ್ಟು, ಆ, ಇನ್ನು- ಇನ್ನೂ ಹೆಚ್ಚಿನ ದಿನ ಚೆನ್ನಾಗಿ ಆರೋಗ್ಯವಾಗಿ ಬದುಕಲಿ, ಶಾಂತಿ ಶೀಲ ಅವರ ಶಾಂತಿ ಮತ್ತೆ ಅವರ ನೆನೆಸ್ಕೊಂಡಿರೋಂಥ ಕೆಲಸಗಳು ಎಲ್ಲರೂ ಆಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.